ಎಲ್ಲರಿಗೂ ನಮಸ್ಕಾರ ನಮ್ಮ ಇವತ್ತ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಇವತ್ತು ವಿಶೇಷವಾಗಿ ಸಾಕಷ್ಟು ಬಾರಿ ನಾವು ಮನವಿನ ತಂತ್ಲಿಕ್ಕೆ ಮತ್ತ ಸಣ್ಣ ಪುಟ್ಟ ವಿಷಯಕ್ಕೆ ಬರ್ತಿದ್ವಿ ಆದ್ರೆ ಇವತ್ತು ಒಂದು ವಿಶೇಷವಾದಂತ ದಿನ ಯಾವ ರೀತಿ ದಿನ ಅಂದ್ರೆ ಅದು ನಿನ್ನೆ ನಾವು ಮಾಧ್ಯಮ ಹಾಗೂ ನಮ್ಮ ಇಲ್ಲಿ ಇದ್ದಂಥ ಸಿಬ್ಬಂದಿಯವರು ಫೋನ್ ಮಾಡಿ ಹೇಳಿದಾಗ ಬಹಳ ಸಂತಸದ ವಿಷಯವಾಗಿತ್ತು ಅದರಲ್ಲೂ ನಮ್ಮ ಉಸ್ಮನಿ ಸರ್ ಆಗಿದ್ದಾರೆ ಅಂತೇಳಿ ನಮ್ಗೆ ಭಾಳ ಖುಷಿಯಿಂದ ವ್ಯಕ್ತಪಡಿಸ್ತೀನಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲೂ ಏನು ಕೀಮ್ಸ್ ಆಸ್ಪತ್ರೆ ಅಂತಾರೆ ಈ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಷ್ಟು ಬಡವರ ಜನರಿಗೆ ಆಶಾಕಿರಣ ಆಗಿತ್ತಂದ್ರೆ ಈ ಸುತ್ತಮುತ್ತಲು ಈಗ ಏಳು ಜಿಲ್ಲೆಗಳು ಈ ಒಂದು ಅನ್ನು ಅಂದ್ಕೊಂಡು ಬಡವರು ಇಲ್ಲಿ ಈ ಪ್ರತಿನಿತ್ಯ ಬರ್ತಾ ಇರ್ತಾರೆ ಆದರೆ ವಿಶೇಷವಾಗಿ ಇದನ್ನು ಇದನ್ನು ಸಾರ್ಥಿಯಾಗಿ ನಡ್ಸ್ಕೊಂಡು ಹೋಗಲಿಕ್ಕೆ ನಮ್ಮ ಇಲ್ಲೇ ಎಂಬ ಬಿ ಎಸ್ ಮುಗಿಸಿ ಇಲ್ಲೇ ಸ್ಟೂಡೆಂಟ್ ಆಗಿ ಇಲ್ಲಿಯ ಪ್ರಾಂಶುಪಾಲರ್ ಆಗಿ ಈಗ ನಿರ್ದೇಶಕರಾಗಿದ್ದಾರೆ ನಮ್ಮ ಹೊಸ ನಮ್ಮ ನಮ್ಮೆಲ್ಲ ಕಲಾ ಆರ್ಥಿಕ ಅಭಿನಂದನೆ ಸಲ್ಲಿಸುತ್ತಾ ಸರ್ ನಮ್ಮ ಏನು ಕಮಿಟಿ ಹಾಗೂ ಎಲ್ಲ ದಲಿತ ಬಾಂಧವರು ಇಲ್ಲಿ ಎಲ್ಲಾ ಜಾತಿ ಧರ್ಮರು ತಮ್ಮ ಬೆಂಬಲವಾಗಿ ನಾವು ನಿಲ್ತೀವಿ ತಾವು ಏನು ನಮ್ಮ ಕಿಮ್ಸಿ ಆಸ್ಪತ್ರೆಯಲ್ಲಿ ಇರುವಂತ ಬಡ ರೋಗಿಗಳ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಿಕೊಂಡು ಬರ್ತಾ ಇದ್ದೀರಿ ಇನ್ನು ಮುಂದೆ ನಡೀತೀರಿ ಆದ್ರೆ ನಿಮ್ಮ ನಿರ್ದೇಶನದಲ್ಲಿ ಸಾಕಷ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಗೊಂದಲಗಳಿವೆ ಅದನ್ನ ತಾವು ಸರಿ ಮಾಡುತ್ತಾ ನಿಮ್ಮ ಬೆಂಬಲವಾಗಿ ಕರ್ನಾಟಕದ ನೀತಿ ಮೋರ್ಚನ ಎಲ್ಲ ಪದಾಧಿಕಾರಿಗಳು ಗ್ರಾಮೀಣ ಭಾಗದಿಂದ ಶಹರ ಭಾಗದಿಂದ ಬಂದಿದ್ದಾರೆ ನಿಮ್ದು ಯಾವಾಗ ನಾವು ಸನ್ಮಾನ ಮಾಡಿ ಅನ್ನೋದು ಬಹಳ ಕುತೂಹಲದಿತ್ತು ಅವರ ಎಲ್ಲ ಕೆಲಸ ಕಾರ್ಯವೈಖರಿಗಳನ್ನು ಬಿಟ್ಟು ಇವತ್ತು ನಿಮ್ಮ ಸನ್ಮಾನ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂದ್ರೆ ಅದ ಅದರಂತ ವಿಶೇಷ ದಿನ ಮತ್ತೊಂದಿಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನೀವು ಈ ಪೊಸಿಷನ್ ಇಲ್ಲಕ್ಕೆ ಮುಖ್ಯ ಕಾರಣ ನಮ್ಮ ಭಾರತದ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಬುದ್ಧ ಬಸವ ಆಶೀರ್ವಾದದೊಂದಿಗೆ ತಮಗೆ ಸದಾ ಒಂದು ನಡೆ ಒಳ್ಳೇದಾಗ್ಲಿ ತಾವು ಇನ್ನೂ ಉನ್ನತ ಮಟ್ಟಕ್ಕೆ ಬರಲಿ ಈ ಬ ಈ ಒಂದು ನಿರ್ದೇಶಕರಿಂದ ಬಡವರ ಸೇವೆ ಹೆಚ್ಚಿನ ರೀತಿ ಆಗಲಿ ಅಂತೇಳಿ ನಾನು ಕೇಳ್ಕೊತಾ ನಾನು ಹೇಳಿ ಅದೇ ರೀತಿ ಈಗ ನಮ್ಮ ಹಿರಿಯರಾದಂತ ವಿಪಾಕ್ಷಣ ಸರ್ಬಾದಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಮಾತ್ ಪಾಟೀಲ್ ಅವರು ಮತ್ತು ನಮ್ಮ ಕರ್ನಾಟಕ ತನಿಖೆ ಮೋಚನಾ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಕನ್ನ ಸುಧಾ ಮದನವರು ಅವರು ಇಂದ ಮೊನ್ನೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಮತ್ತು ಪಿ ವಿ ಸಿ ವಿದ್ಯಾರ್ಥಿಗಳಿಗಾಗಿ ಮತ್ತು ಪುಸ್ತಕ ವಿತರಣೆ ಮತ್ತು ಪ್ರೋತ್ಸಾಹದ ಒಂದು ಕಾರ್ಯಕ್ರಮದ ಸಿದ್ಧಾರ್ಥ ಸೇವಾ ಸಂಘದ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಸಾವು ಮುಖ್ಯ ಅತಿಥಿಗಳಾಗಿದ್ದೀವಿ ನಾವು ಅಲ್ಲೇ ವಿಪಾಕ್ಷನರು ನಾವು ಒಂದು ಚರ್ಚೆಯನ್ನ ಮಾಡ್ತಿದ್ದೀವಿ ಯಾವಾಗ ನಮ್ಮ ಸರ್ ಆ ಒಂದು ಕಿಮ್ಸಿಗೆ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರ ಅನ್ನೋ ಗೊತ್ತಲ್ಲ ಸಾಕಷ್ಟು ನಮ್ಮಲ್ಲಿ ಕೂಡ ಇತ್ತು ಏನೋ ಒಂದು ನಮ್ಮವರು ಇದಾರಪ್ಪ ಅನ್ನೋ ಒಂದು ಖುಷಿ ಸಂತೋಷ ಆಶಾ ಮನೋಭಾವನ ನಾವೆಲ್ಲರಲ್ಲಿ ಇರ್ತದೆ ಹಾಗಾಗಿ ಇವತ್ತು ಅದು ಆ ಸಂತೋಷ ನಮ್ಗೆ ತುಂಬಿದೆ ಇವರೆಲ್ಲರ ನೇತೃತ್ವದಲ್ಲಿ ನಮಗ ನಾವು ಒಂದು ಗೌರವ ಪೂರ್ವಕವಾದ ಒಂದು ಸನ್ಮಾನವನ್ನ ಮಾಡ್ತಾ ಇದೀವಿ ತಾವ್ ದಯವಿಟ್ಟು ಸ್ವೀಕರಿಸ್ಬೇಕಂದ್ರೆ ತಮ್ಗೆ ಅವಕಾಶ ಕೊಡ್ಲಿಕ್ಕೆ ಬೆಳಕರ ಅವಕಾಶ ಆಲ್ರೆಡಿ ಕೊಟ್ಟಾಗಿದೆ ಕೆಲಸ ಯಾವತ್ತ ಮಾಡಬೇಕು ಇಚ್ಛೆ ಆಸಕ್ತಿ ನಮ್ಮ ಹೊತ್ತಿದೆ ಅದಕ್ಕೆ ಪೂರ್ವಕವಾಗಿ ಸಂದರ್ಭಗಳು ಒದಗಿ ಬಂದಲ್ಲಿ ನಮ್ಮ ಸಮಾಜನೂ ಇದೆ ಈಗಲೂ ಕೂಡ ನಾನು ಕಳಿಸ್ತೇನೆ ಇಷ್ಟು ದಿವಸ ರೋಗಿಗಳ ಚಿಕಿತ್ಸೆ ಇಲ್ಲ ಮುತುವರ್ಜಿ ವಹಿಸ್ ಕಾಳು ಮಾಡ್ತದೆ ಈಗೊಂದು ವಿಖಾರಿದೆ ಸೊ ಸಾಧ್ಯವಾದ ಸೂಟಿಗೆ ಏನೇನು ಮಾಡ್ಲಿಕ್ಕೆ ಅವಕಾಶದಿಂದ ಆಶ್ವಾಸದಿಂದ ಇನ್ನು ಮುಂದುವರೆದು ನಿಮ್ಮಿಂದಲೂ ಕೂಡ ಸಹಾಯ ಸಹಕಾರ ಯಾಕಂತಂದರೆ ಕರ್ನಾಟಕದ ಮುಖ್ಯ ಮಹಿಳಾ ಒಂದು ಬೃಹತ್ ಸಂಸ್ಥೆ ಎರಡು ಸಾವಿರದ ನಾಲ್ಕು ಮೂರು ಹಾಂ ಇಂಥ ಸಂಸ್ಥೆ ಮುನ್ನಡೆಸೋಕ್ಕೆ ಸಾಕಷ್ಟು ಜನಬಂಧನ ಬೇಕು ಸಮಾಜದಲ್ಲಿ ಬೇಕು ಸಾಕಷ್ಟು ವೈದ್ಯರು ಬೇಕು ಸಹಾಯ ಸಹಕಾರ ಪಬ್ಲಿಕೆ ನೀವೆಲ್ಲ ಮುಂದೆ ನಿಂತ್ಕೊಂಡು ಸಹಾಯ ಸಹಕಾರ ಕೊಟ್ಟಲ್ಲಿ ನಾವು ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿಗಳನ್ನು ಸಾಧಿಸಿ ಅವುಗಳ ಕಡೆ ಸಭಾಜ್ ಉತ್ತಮ ಗೌರವವನ್ನು ಕೊಟ್ಟು ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ ಅಂತ ನಾನು ಹೇಳ್ತೀನಿ ಮತ್ತೊಮ್ಮೆ ಎಲ್ಲರೂ ನನ್ನ ಅಭಿನಂದನೆ ವಿಮಾನದಿಂದ ನೀವು ಸುಮಭಿಮಾನದಿಂದ ಬಂದು ಅತ್ಯುತ್ತಮವಾದ ಒಂದು ಒಂದು ಕೊಟ್ಟಿದ್ದೀರಿ ಇದಕ್ಕೊಂದು ಬೆಲೆ ಇಲ್ಲ ಹ್ಞೂ ಬೆಲೆ ಒಂದು ನಾವು ಹಾಸ್ಪಿಬಲ್ ಆದಾಗ ಗೋಡಿನಲ್ಲಿ ಮೂರು ಮಂದಿಗಳಿವೆ ಆದೇಶ ಹೊಸ ಇದ್ರ ಜೊತೆಗೆ ನಾವು ಕೂಡ ಬುದ್ಧ ಬಸವನನ್ನು ಒಂದು ಫೋಟೋನ ತಮಗೆ ನಾವು ನಾಳೆನೇ ಕೊಡ್ತೀವಿ Obrigado.